ಫಸ್ಟ್ ಆಫ್ ಆಲ್ ಬ್ಯಾಂಗ್ಳೂರ್ಗೆ ಟನೆಲ್ ರೋಡ್ ಬೇಕಾ?
ಡೆಫಿನೆಟ್ಲಿ ಟನೆಲ್ ರೋಡ್ ಬೇಡ, ಯಾಕೆಂದರೆ ಅದರಿಂದ ಸೊಲ್ಯೂಷನ್ ಸಿಗೋದಿಲ್ಲ. ಸೊ ಶಿವಕುಮಾರ್ ಅವರು ಮೊದಲು ಡೆಪ್ಟಿ ಸಿ ಎಮ್ ಆದಾಗ ಅವ್ರು ಹೇಳಿದ್ರು, ದೇವರು ಬಂದ್ರೂ ಟ್ರಾಫಿಕ್ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವೆಲ್ಲ ಹೇಳಿದ್ವಿ, ಇಲ್ಲ ಸರ್, ಟ್ರಾಫಿಕ್ಗೆ ಸೊಲ್ಯೂಷನ್ ಇದೆ, ಅದಕ್ಕೆ ನಾವು ಸಾರ್ವಜನಿಕ ಸಾರಿಗೆಗೆ ಒತ್ತು ಕೊಡಬೇಕು, ಹೆಚ್ಚಿಗೆ ಬಸ್ ಹಾಕಬೇಕು, ಮೆಟ್ರೋನ ಎಕ್ಸ್ಪೆಡೈಟ್ ಮಾಡಬೇಕು, ಮತ್ತು ಸಬರ್ಬನ್ ರೇಲ್ನ ಹೆಚ್ಚಿಸಬೇಕು, ಬೇಗ ಮಾಡಬೇಕು ಅಂತ ಎಲ್ಲ ಹೇಳಿದ್ವಿ. ಸೊ ಅವ್ರು ಹೇಳಿದ್ರು, ಇಲ್ಲ, ನೀವು ಯಾರೂ ನನಗೆ ಸರಿಯಾದ ಸೊಲ್ಯೂಷನ್ ಹೇಳ್ತಾನೇ ಇಲ್ಲ, ಸೊ ಎಲ್ರಿಗೂ ಕಾರ್ ಬೇಕು, ಎಲ್ಲರೂ ಕಾರಲ್ಲೇ ಹೋಗಬೇಕು ಅಂತ ಇದ್ದಾರೆ, ಸೊ ಅದಕ್ಕೆ ಕಾರ್ಗಳಿಗೆ ನಾವು ಹೇಗೆ ಸೊಲ್ಯೂಷನ್ ಕೊಡೋದು ಅಂತ ಅವರು ಒತ್ತಿ ಒತ್ತಿ ಕೇಳ್ತಾ ಇದ್ದಾರೆ. ಸೊ ಕಾರ್ನಲ್ಲಿ ಎಷ್ಟು ಜನ ಹೋಗ್ತಾ ಇದ್ದಾರೆ? ಇಪ್ಪತ್ತೈದು ಲಕ್ಷ ಜನ ಹೋಗ್ತಾ ಇದ್ದಾರೆ ಬೆಂಗಳೂರಿನಲ್ಲಿ. ಅವರು ಇಡೀ ಕರ್ನಾಟಕದ ಜನತೆನ ನೋಡಿದ್ರೆ ಒಬ್ಬ ಟೂ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇದ್ದಾರೆ. ಸೊ ಅವ್ರಿಗೆ ನಾವು ಫಾರ್ಟಿ ತೌಸಂಡ್ ಕ್ರೋರ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಆ ಟ್ವೆಂಟಿ ಫೈವ್ ಲ್ಯಾಕ್ನಲ್ಲಿ ಕೂಡ ಎಷ್ಟು ಜನ ಆ ಟನಲ್ನಲ್ಲಿ ಹೋಗ್ತಾರೆ? ಅದೂ ನಾವು ದಿವಸಕ್ಕೆ ಆರುನೂರು ರೂಪಾಯಿ ಮೇಲೆ ಕಟ್ಟಬೇಕು ಅಂತಂದರೆ ಸೈಂಟಿಸ್ಟ್ ಹೇಳ್ತಾ ಇದ್ದಾರೆ ಒಂದು ಒಂದು ಲಕ್ಷ ಜನ ಹೋಗ್ಬೋದು ಅವರ ಟನಲಲ್ಲಿ ಅಂತ. ಸೊ ಒಂದು ಲಕ್ಷ ಜನಕ್ಕೆ ನಾವು ಇಷ್ಟು ಹಣ ಖರ್ಚು ಮಾಡ್ತಾ ಇದ್ದೀವಲ್ಲ, ಇದು ಸಮಂಜಸನ? ಯಾಕೆಂದರೆ ಬೇರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ನಾವು ಹೆಚ್ಚು ಒತ್ತು ಕೊಟ್ಟರೆ ಅಲ್ಲಿ ಬರೀ ಒಂದು ಲಕ್ಷ ಜನ ಅಲ್ಲ, ಒಂದು ಮೆಟ್ರೋ ಟ್ರ್ಯಾಕ್ನಲ್ಲಿ ಅರವತ್ತೊಂಬತ್ತು ಸಾವಿರ ಜನ ಹೋಗ್ಬೋದು ಗಂಟೆಗೆ ಅಂತ ಇದೆ. ಮತ್ತು ಸಬರ್ಬನ್ ರೈಲ್ನಲ್ಲಿ ಎಂಬತ್ತೊಂಬತ್ತು ಸಾವಿರ ಜನ ಗಂಟೆಗೆ ಹೋಗ್ಬೋದು ಅಂತ. ಸೊ ಈ ಒಂದು ಲಕ್ಷ ಜನ ಒಂದು ಗಂಟೆ ಟೈಮ್ ಹೋಗೋದು ಹೋಗೋರಿಗೆ ಇಷ್ಟು ನಾವು ಹಣ ಸ್ಪೆಂಡ್ ಮಾಡೋದು ಸಿವಿಲ್ ಸರ್ವಿಸ್ ರೂಲ್ಸ್ ಎಲ್ಲ ಹೇಳ ಹೇಳುತ್ತೆ, ಅನ್ಎಕನಾಮಿಕಲ್ ಪ್ರಾಜೆಕ್ಟ್ಗೆ ಹಣ ಹಾಕಿ ಇನ್ಎಫಿಷಿಯೆಂಟಾಗಿ ಹಣ ಖರ್ಚು ಮಾಡಿದ್ರೆ ಅವ್ರಿಗೆ ಪನಿಷ್ಮೆಂಟ್ ಆಗಬೇಕಂತ. ಸೊ ಇಲ್ಲಿ ಯಾರಿಗೆ ಪನಿಷ್ಮೆಂಟ್ ಹಾಕೋದು? ಸೊ ಶಿವಕುಮಾರ್ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ಕಾರ್ ಇಲ್ಲದೆ ಇರೋರ್ನ ಯಾರೂ ಮದುವೆನೇ ಆಗಲ್ಲ ಅಂತ. ಸೊ ಬರೀ ಇಪ್ಪತ್ತೈದು ಲಕ್ಷ ಜನಕ್ಕೆ ಕಾರಿದೆ, ಅಷ್ಟು ಜನ ಮಾತ್ರ ಮದುವೆ ಆಗಿದ್ದಾರೆ ಅವ್ರನ್ನ, ಮಿಕ್ಕಿದವರು ಮದುವೆ ಆಗಿಲ್ವಲ್ಲ ಕಾರ್ ಇಲ್ಲದೆ ಇರೋರ್ನ.
Thank you madam. Good name ma'am?
So so ಅವ್ರು ಹೇಳ್ತಾ ಇದ್ದಾರೆ ಇವಾಗ tunnel road is the only solution. So ನಾವು ಟನಲ್ ರೋಡ್ ಮಾಡಲೇಬೇಕು, ದೇವರೇ ಬಂದರೆ ಮಾತ್ರ ನಾನು ಟನಲ್ ರೋಡ್ ನಿಲ್ಲಿಸ್ತೀನಿ, ಬೇರೆ ಯಾರು ಹೇಳಿದ್ರು ನಾನು ಟನಲ್ ರೋಡ್ ನಿಲ್ಲಿಸಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅಂದರೆ ಬಿ ಮಹಾ ಮಹಾನಗರ ಯೋಜನಾ ಸಮಿತಿದು ಅಪ್ರೂವಲ್ ತಗೋಬೇಕು, ಕಾಂಪ್ರಿಹೆನ್ಸಿವ್ ಮೊಬಿಲಿಟಿ ಪ್ಲ್ಯಾನ್ದು ಅಪ್ರೂವಲ್ ತಗೋಬೇಕು, ಡಿ ಯು ಎಲ್ ಟಿದು ಅಪ್ರೂವಲ್ ತಗೋಬೇಕು, ಅದು ಯಾವುದು approval environment impact assessment approval ತಗೋಬೇಕು.
ಹಠಕ್ಕೆ ಬಿದ್ದಿದ್ದಾರೆ.
ಅದು ಯಾವುದು ಅಪ್ರೂವಲ್ ಇಲ್ದಿರ ನಾನು ಮಾಡೇ ಮಾಡ್ತೀನಿ ಟನಲ್ನ, ದೇವರು ಬಂದರೆ ಮಾತ್ರ ನಾನು ಟನೆಲ್ ರೋಡ್ ನಿಲ್ಲಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ಹೇಳ್ತಾ ಇದ್ದೀವಿ, ಸರ್, ಪ್ರಜೆಗಳೇ ಪ್ರಭುಗಳು, ಅವ್ರು ಬಂದು ಹೇಳಿದ್ರೆ ಟನೆಲ್ ರೋಡ್ ನಿಲ್ಲಿಸಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.